Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಂತಂದರೆ, ನಾವು ಡೈಲಿ ತಗೊಳ್ಳೋ ಫುಡ್ಡಲ್ಲಿ ಮ್ಯಾಕ್ಸಿಮಮ್ ನಾವು ಸ್ಟೋರ್ ಮಾಡ್ಕೊಳ್ಳೋದು ಫ್ರಿಡ್ಜಲ್ಲಿ ಅಲ್ವಾ? ಸೊ ಆ ಫ್ರಿಡ್ಜ್ನ ನಾವು ಕ್ಲೀನಾಗಿ ಮೇಂಟೈನ್ ಮಾಡಬೇಕಲ್ವಾ? ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೆಲವೊಂದು ಟಿಪ್ಸ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. Okay,
First tip number 1. So ನಾವು ಯಾವಾಗಲೂ ಫ್ರಿಡ್ಜ್ ಕ್ಲೀನ್ ಮಾಡಬೇಕು ಅಂದರೆ ಬರೀ ಸ್ವಿಚ್ ಮಾತ್ರ ಆಫ್ ಮಾಡೋದಲ್ಲ, ಪ್ಲಗ್ ಕೂಡ ರಿಮೂವ್ ಮಾಡಿಬಿಟ್ಟು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ನೆಕ್ಸ್ಟು ಟಿಪ್ ನಂಬರ್ 2, ನಮ್ಮ ಫ್ರಿಡ್ಜ್ ಕ್ಲೀನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ಫ್ರಿಡ್ಜಲ್ಲಿ ಐಟಮ್ಸ್ ಕಮ್ಮಿ ಇರೋ ಥರ ನೋಡ್ಕೊಳ್ಳಿ. ಲೈಕ್ ಫ್ರೂಟ್ಸ್ ಆಗಲಿ ವೆಜಿಟೇಬಲ್ಸ್ ಆಗಲಿ ಖಾಲಿ ಆದಮೇಲೆ ನಾವು ಫ್ರಿಡ್ಜ್ನ ಕ್ಲೀನ್ ಮಾಡ್ಕೋಬೇಕು. ಟಿಪ್ ನಂಬರ್ 3, ಇಲ್ಲಿ ನಮಗೆ ಸೆಲ್ಫ್ ಲೈನರ್ಸ್ ಇದೆಯಲ್ವಾ, ಸೊ ಅದು ಟ್ರಾನ್ಸ್ಪರೆಂಟ್ ಇದ್ದರೆ ಚೆನ್ನಾಗಿರುತ್ತೆ. ಲೈಕ್ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಮಗೆ ಕೆಳಗಡೆ ಟ್ರೇಯಲ್ಲಿ ಏನಿದೆ ಅಂತ ಚೆನ್ನಾಗಿ ಕಾಣುತ್ತೆ. ಒಂದೊಂದು ಸತಿ ಕೆಳಗಡೆ ಟ್ರೇಯಲ್ಲಿ ಏನು ಇಟ್ಟಿರ್ತೀವೋ ಮರ್ತೋಗ್ತಾ ಇರ್ತೀವಿ. ಸೊ ಅಂಥ ಟೈಮಲ್ಲಿ ಟ್ರಾನ್ಸ್ಪರೆಂಟ್ ಆಗಿದ್ರೆ ನಮಗೆ ಚೆನ್ನಾಗಿ ಕಾಣುತ್ತೆ. ನಾನು ಏನಕ್ಕೆ ಈ ಥರ ಬ್ಲೂ ಕಲರ್ ಯೂಸ್ ಮಾಡ್ತಿದ್ದೀನಿ ಅಂದರೆ ಹಳೆ ಫ್ರಿಡ್ಜ್ಗೆ ನನಗೆ ಮ್ಯಾಚ್ ಆಗ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಅದನ್ನು ತೊಗೊಂಡಿದ್ದೆ. ಇದು ಫ್ರಿಡ್ಜೆಲ್ಲ ಚೇಂಜ್ ಮಾಡಾದಮೇಲೆ ಸೊ ಇನ್ನು ಇದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಹಾಳಾದಮೇಲೆ ಬೇರೆ ತೊಗೊಳ್ಳೋಣ ಅಂತ ಹೇಳಿ ಅದನ್ನೇ ಯೂಸ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಟಿಪ್ ನಂಬರ್ 4, ಇಲ್ಲಿ ನಾನು ಎಲ್ಲ ಟ್ರೇಸ್ನ ಹೊರಗಡೆ ತಗೊಂಡು ಸ್ಕ್ರಬ್ಬರಲ್ಲಿ ಚೆನ್ನಾಗಿ ಉಜ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಡ್ರೈ ಕ್ಲಾತ್ ತಗೊಂಡು ಚೆನ್ನಾಗಿ ಒರೆಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಸಿಲಿಗಾದ್ರೂ ಇಡ್ಬೋದು, ಇಲ್ಲ ಅಂತಂದ್ರೆ ನಾವು ಫ್ಯಾನ್ ಕೆಳಗಾದ್ರೂ ಇಟ್ಕೋಬೋದು. ಸೊ ಫಸ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಡ್ಬಿಟ್ರೆ ಇನ್ನು ಆರಾಮಾಗಿ ನಾವು ಫ್ರಿಡ್ಜ್ ಕ್ಲೀನ್ ಮಾಡೋ ಅಷ್ಟರಲ್ಲೇ ಇದು ಕೂಡ ಎಲ್ಲನೂ ಡ್ರೈ ಆಗಿಬಿಡುತ್ತೆ. Next tip number 5, so ನಾವು ಫ್ರಿಡ್ಜಲ್ಲಿ fruits, vegetables and food related items ಎಲ್ಲ ಇಡೋದ್ರಿಂದ ನಾವು ಯಾವುದೇ ಥರ ಕೆಮಿಕಲ್ ಲಿಕ್ವಿಡ್ಸ್ನ ಯೂಸ್ ಮಾಡಿ ನಾವು ಫ್ರಿಡ್ಜ್ನ ಕ್ಲೀನ್ ಮಾಡ್ಕೋಬಾರ್ದು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಹೋಮ್ ಮೇಡ್ ಲಿಕ್ವಿಡ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಇಲ್ಲಿ ನಾನು ಒಂದು ಬೌಲ್ ತೊಗೊಂಡು ಇದರಲ್ಲಿ ಉಗುರು ಬೆಚ್ಚಗಿರೋ ನೀರು ಹಾಕ್ಕೊಂಡಿದ್ದೀನಿ. ಇದರಲ್ಲಿ 1 teaspoon Vim liquid, 1 teaspoon baking soda ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಕ್ಲಾತ್ ತೊಗೊಂಡು ಇದರಲ್ಲಿ ಡಿಪ್ ಮಾಡಿಕೊಂಡು ನಾವು ಕ್ಲೀನ್ ಮಾಡ್ಕೋಬೇಕು ಫ್ರಿಡ್ಜ್ನ. ಫ್ರಿಡ್ಜೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಜಸ್ಟ್ ಲಾಸ್ಟಲ್ಲಿ ಸ್ಪ್ರೇ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ವೆನಿಗರ್ ಇರುತ್ತಲ್ಲ ಅದೊಂದು ಸ್ಪ್ರೇ ಬಾಟಿಲಲ್ಲಿ ಹಾಕೊಂಡ್ಬಿಟ್ಟು ಅದನ್ನು ಸ್ಪ್ರೇ ಮಾಡ್ಕೊತೀನಿ. ಫಸ್ಟು ಒಂದು ಕ್ಲಾತ್ ತಗೊಂಡು ಅದು ಹೋಮ್ ಮೇಡ್ ಲಿಕ್ವಿಡ್ ಇದೆಯಲ್ವ ಅದರಲ್ಲಿ ಡಿಪ್ ಮಾಡಿಕೊಂಡು ಈ ಥರ ನೀಟಾಗಿ ಒರೆಸ್ಕೋಬೇಕು. ಇನ್ ಕೇಸ್ ಗಲೀಜು ಏನಾದರೂ ಜಾಸ್ತಿ ಆಗಿದ್ರೆ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಒರೆಸಿ ಹೋಗ್ಬಿಡುತ್ತೆ. ನಾವು ವಿಮ್ ಲಿಕ್ವಿಡ್ ಹಾಕಿರೋದ್ರಿಂದ ಸ್ವಲ್ಪ ನೊರೆ ಕೂಡ ಬರುತ್ತೆ, ಗಲೀಜು ಕೂಡ ಬೇಗನೆ ಹೋಗುತ್ತೆ. ಸೊ ನಂದು ಸ್ವಲ್ಪ ಜಾಸ್ತಿನೇ ಗಲೀಜಾಗಿತ್ತು, ತುಂಬ ದಿನ ಆಯಿತು ಕ್ಲೀನ್ ಮಾಡಿ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಚೆನ್ನಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಒಂದು ಡ್ರೈ ಕ್ಲಾತ್ ತಗೊಂಡು ಚೆನ್ನಾಗಿ ಒರೆಸ್ಕೋಬೇಕು. ಆಮೇಲೆ ಇಲ್ಲಿ ನಾನು ವೆನಿಗರ್ನ ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಕ್ಲಾತ್ ತಗೊಂಡು ನೀಟಾಗಿ ಒರೆಸ್ಕೊಳ್ಳಿ. ಸೊ ನಾವು ಈ ಥರ ಮಾಡೋದ್ರಿಂದ ನಮ್ಮ ಫ್ರಿಡ್ಜು ಯಾವುದೇ ಥರ ಡರ್ಟ್ ಪಾರ್ಟಿಕಲ್ಸ್ ಇರಲ್ಲ ಆ್ಯಂಡ್ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಯಾವುದೇ ಥರ ಸ್ಮೆಲ್ ಕೂಡ ಬರಲ್ಲ.
ಸೊ ನಾನಂತೂ ಎವ್ರಿ 6 ಮಂತ್ಸ್ ಆರ್ 8 ಮಂತ್ಸ್ಗೆ ಒಂದು ಸಲ ಈ ಥರ ಡೀಪ್ ಕ್ಲೀನ್ ಅಂತೂ ಮಾಡ್ಕೊತೀನಿ. ನೆಕ್ಸ್ಟು ಫ್ರಿಜ್ ಡೋರಲ್ಲಿ ಕೂಡ ಅದೇ ಥರನೇ ನಾವು ಕ್ಲೀನ್ ಮಾಡ್ಕೋಬೇಕು. ನೆಕ್ಸ್ಟ್ ಟಿಪ್ ನಂಬರ್ 6, ಇಲ್ಲಿ ನಾನು ಸ್ಮೂತಾಗಿರೋ ಟೂತ್ ಬ್ರಷ್ನ ತಗೊಂಡು ವಿಮ್ ಲಿಕ್ವಿಡಲ್ಲಿ ಡಿಪ್ ಮಾಡಿಕೊಂಡು ನಮಗೆ ಡೋರ್ ಸುತ್ತು ರಬ್ಬರ್ ಇರುತ್ತಲ್ಲ, ಸೊ ಅದರಲ್ಲಿ ಕೂಡ ಜಾಸ್ತಿ ಡಸ್ಟ್ ಇರುತ್ತೆ. ಈ ಥರ ಟೂತ್ ಬ್ರಷಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ರೆ ನಮಗೆ ಇದು ಕೂಡ ಕ್ಲೀನ್ ಆಗಿಬಿಡುತ್ತೆ. ನೆಕ್ಸ್ಟ್ ಟಿಪ್ ನಂಬರ್ 7, ಇಲ್ಲಿ ನಾವು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಇವಾಗ ಫ್ರೀಝರ್ನ ಕ್ಲೀನ್ ಮಾಡ್ಕೊಳ್ಳೋಣ. ಇಲ್ಲಿ ಕೂಡ ಸೇಮ್ ಪ್ರೋಸೆಸ್. ಆ್ಯಂಡ್ ಫಸ್ಟು ಇಲ್ಲಿ ನಾವು ಎಲ್ಲ ಟ್ರೇಸ್ನ ಹೊರಗೆಲ್ಲ ತೊಗೊಂಡ್ಬಿಟ್ಟು ಫಸ್ಟ್ ಅವನ್ನ ಕ್ಲೀನ್ ಮಾಡಿಕೊಂಡು ಸೈಡಿಗೆ ಇಟ್ಟು ಆಮೇಲೆ ವಿಮ್ ಲಿಕ್ವಿಡಲ್ಲಿ ಚೆನ್ನಾಗಿ ಒರೆಸ್ಕೊಂಡು ವೆನಿಗರ್ ಸ್ಪ್ರೇ ಮಾಡಿಕೊಂಡು ಚೆನ್ನಾಗಿ ಒರೆಸ್ಕೊಂಡ್ರೆ ನಮಗೆ ಫ್ರೀಝರ್ ಕೂಡ ಕ್ಲೀನ್ ಆಗಿಬಿಡುತ್ತೆ. ನೆಕ್ಸ್ಟ್ ಟಿಪ್ ನಂಬರ್ 8, ನಾವು ಫ್ರಿಡ್ಜ್ ಒಳಗಡೆ ಕ್ಲೀನ್ ಮಾಡಿದ್ದಾಯಿತು, ಇವಾಗ ಹೊರಗಡೆ ಕೂಡ ಕ್ಲೀನ್ ಮಾಡಬೇಕಲ್ವಾ. ನಾವು ಹೊರಗಡೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಬೇಕಿದ್ರೆ ಗ್ಲಾಸಸ್ಗೆಲ್ಲ ಯೂಸ್ ಮಾಡ್ತೀವಲ್ವ ಕೋಲಿನ್, ಅದನ್ನು ಬೇಕಾದರೆ ಯೂಸ್ ಮಾಡಿಕೊಂಡು ಹೊರಗಡೆ ಫ್ರಿಡ್ಜ್ನ ಕ್ಲೀನ್ ಮಾಡ್ಕೋಬೋದು. ನಾನಂತೂ ಇಲ್ಲಿ ವಿಮ್ ಲಿಕ್ವಿಡಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಟಿಪ್ ನಂಬರ್ 9, ಸೊ ನಾವು ಫ್ರಿಡ್ಜ್ ಒಳಗಡೆ ಕ್ಲೀನ್ ಮಾಡಿದ್ದಾಯಿತು. ಆ್ಯಂಡ್ ನಾವು ಕ್ಲೀನ್ ಮಾಡಿಟ್ಟಿರೋ ಟ್ರೇಸ್ ಎಲ್ಲ ಇದೆ ಅಲ್ವಾ, ಸೊ ಅದನ್ನು ಫ್ರಿಡ್ಜ್ ಒಳಗಡೆ ಎಲ್ಲ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ನೆಕ್ಸ್ಟ್ ಟಿಪ್ ನಂಬರ್ 10, ಸೊ ನಾವು ಫ್ರಿಡ್ಜ್ ಒಳಗಡೆ ಸ್ಟೋರ್ ಮಾಡೋ ಐಟಮ್ಸ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಫ್ರಿಡ್ಜ್ ಒಳಗಡೆ ಇಟ್ಕೋಬೇಕು. ಹಾಗೆ ಇಟ್ಟಿದ್ದೀವಿ ಅಂತಂದರೆ ಅದ್ರ ಮೇಲೆ ಇರೋ ಡರ್ಟ್ ಪಾರ್ಟಿಕಲ್ಸ್ ಎಲ್ಲ ಮತ್ತೆ ಫ್ರಿಡ್ಜ್ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಟಿಪ್ ನಂಬರ್ 11, ನಾವು ಡೈಲಿ ಫ್ರಿಡ್ಜ್ ಕೆಳಗಡೆ ಕಸ ಗುಡ್ಸೋಕ್ಕಾಗಲ್ಲ ಮತ್ತು ನೆಲ ಒರ್ಸೋಕ್ಕೆ ಕೂಡ ಆಗಲ್ಲ. ಸೊ ಅದಕ್ಕೋಸ್ಕರ ನಾವು ಈ ಥರ ಫ್ರಿಡ್ಜ್ ಕ್ಲೀನ್ ಮಾಡ್ಕೊಂಡಾಗನೇ ಕೆಳಗಡೆ ಕಸ ಗುಡಿಸ್ಕೊಂಡು ನೀಟಾಗಿ ನೆಲ ಒರೆಸ್ಕೊಂಡ್ಬಿಟ್ರೆ ನಮಗೆ ಕ್ಲೀನ್ ಆಗಿಬಿಡುತ್ತೆ. ಅಲ್ಲಿ ಕೂಡ ಯಾವುದೇ ಥರ ಡರ್ಟ್ ಪಾರ್ಟಿಕಲ್ಸ್ ಇರಲ್ಲ. ನೆಕ್ಸ್ಟ್ ಟಿಪ್ ನಂಬರ್ 12, ಸೊ ನಮಗೆ ಫ್ರಿಡ್ಜ್ ಒಳಗಡೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಬ್ಯಾಕ್ ಸೈಡು ಇಲ್ಲೆಲ್ಲ ಕಂಪ್ರೆಸರ್ ಮತ್ತು ಕಾಯಿಲ್ ಎಲ್ಲ ಇರುತ್ತಲ್ಲ, ಸೊ ಇಲ್ಲಿ ಕೂಡ ನಾವು ಕ್ಲೀನ್ ಮಾಡ್ಕೋಬೇಕು. ಸೊ ನಮಗೆ ಸ್ವಿಚ್ ಆಫ್ ಮಾಡಿಕೊಂಡು ಪ್ಲಗ್ಗೆಲ್ಲ ರಿಮೂವ್ ಮಾಡಿರ್ತೀವಲ್ಲ, ಸೊ ಯಾವುದೇ ಥರ ಪವರ್ ಇರಲ್ಲ, ಏನೂ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಆರಾಮಾಗಿ ನಾವು ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೋದು. ಬಟ್ ನಾವು ಸ್ವಲ್ಪ ಹುಷಾರಾಗೆ ಕ್ಲೀನ್ ಮಾಡ್ಕೋಬೇಕು, ಯಾಕಂದರೆ ಸ್ವಲ್ಪ ವಯರ್ ಏನಾದರೂ ಆ ಕಡೆ ಈ ಕಡೆ ಆಯಿತು ಅಂದರೆ ಮತ್ತೆ ನಮಗೆ ಫ್ರಿಡ್ಜ್ ಪ್ರಾಬ್ಲಮ್ ಆಗಿಬಿಡುತ್ತಲ್ಲ. ಸೊ ಅದಕ್ಕೋಸ್ಕರ ನಾವು ಹುಷಾರಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲೇನಾದರೂ ನಾವು ಕ್ಲೀನ್ ಮಾಡ್ಕೊಳ್ದಂಗೆ ಜಾಸ್ತಿ ಡಸ್ಟ್ ಎಲ್ಲ ತುಂಬ್ಕೊಂಡ್ಬಿಟ್ರೆ ನಮಗೆ ಕಂಪ್ರೆಸರ್ಗೆ ಮತ್ತು ಕಾಯಿಲ್ಗೆ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಕ್ಲೀನ್ ಮಾಡ್ಕೋಬೇಕು. ಟಿಪ್ ನಂಬರ್ 13, ನಮ್ಮ ಫ್ರಿಡ್ಜ್ಗೆ ಮತ್ತು ವಾಲ್ಗೆ ಮಿನಿಮಮ್ 4 ಇಂಚ್ ಇಲ್ಲ 10 ಸೆಂಟಿಮೀಟರ್ಸ್ ಗ್ಯಾಪ್ ಇರಬೇಕು. ಯಾಕೆ ಅಂದರೆ ನಮ್ಮ ಫ್ರಿಡ್ಜ್ 24 ಅವರ್ಸ್ ಆನ್ ಆಗಿರೋದ್ರಿಂದ ಕಂಪ್ರೆಸರ್ ಹೀಟ್ ಆಗ್ತಾ ಇರುತ್ತೆ, ಅದಕ್ಕೆ ಮೇನ್ ಗಾಳಿ ಆಡಬೇಕು. ಇಲ್ಲ ಅಂತಂದರೆ ಫ್ರಿಡ್ಜ್ ಬ್ಲಾಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ತುಂಬ ಕೇಸಸ್ ನಾವು ಕೇಳ್ತಾ ಇದ್ದೀವಲ್ವ, ಸೊ ನಾವು ಕೂಡ ತುಂಬ ಹುಷಾರಾಗಿರಬೇಕು. ನೆಕ್ಸ್ಟ್ ಟಿಪ್ ನಂಬರ್ 14, ನಮಗೆ ಫ್ರಿಡ್ಜ್ ಸ್ಮೆಲ್ ಬರಬಾರ್ದು ಅಂದರೆ ಸ್ವಲ್ಪ ಬೇಕಿಂಗ್ ಸೋಡಾನ ಈ ಥರ ಡಬ್ಬದಲ್ಲಿ ಹಾಕೊಂಡು ಲಾಸ್ಟ್ ಕಾರ್ನರಲ್ಲಿ ಇಟ್ಕೋಬೇಕು. ಆ್ಯಂಡ್ ಒಂದು ಲೆಮನ್ನ ಕಟ್ ಮಾಡಿಕೊಂಡು ಈ ಥರ ಬೌಲಲ್ಲಿ ಹಾಕಿ ಸೈಡಲ್ಲಿ ಎತ್ತಿಟ್ಕೋಬೇಕು. ಈ ಲೆಮನ್ನ ಅವಾಗವಾಗ ಚೇಂಜ್ ಮಾಡ್ತಾ ಇರಬೇಕು. ಸೊ ಈ ಥರ ನಾವು ಎವ್ರಿ 6 ಮಂತ್ಸ್ಗೆ ಒನ್ಸ್ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ಥರ ಕಂಪ್ರೆಸರ್ಗಾಗಲಿ ಕಾಯಿಲ್ಗಾಗಲಿ ಪ್ರಾಬ್ಲಮ್ಸ್ ಬರಲ್ಲ. ಗೊತ್ತಲ್ಲ, ಒಂದ್ಸಲ ಎಲೆಕ್ಟ್ರಿಕಲ್ ಐಟಮ್ ರಿಪೇರಿ ಬಂತು ಅಂತಂದರೆ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಸೊ ನಾವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಅಷ್ಟು ವರ್ಷ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Bye bye.